G T A ಫೈವ್ನ ಹಿಂಗೆ ಡೌನ್ಲೋಡ್ ಮಾಡೋಣ, ಇಲ್ಲ ಹಂಗೆ ಡೌನ್ಲೋಡ್ ಮಾಡೋಣ, ಅದ್ರಲ್ಲಿ ಪರ್ಚೇಸ್ ಮಾಡೋಣ, ಇದ್ರಲ್ಲಿ ಪರ್ಚೇಸ್ ಮಾಡೋಣ ಅಂತ ತುಂಬ ಜನ ಒದ್ದಾಡಿ ತುಂಬ ಹುಡ್ಕಾಡಿ ಯೂಟ್ಯೂಬಲ್ಲಿ ಸೊ ಯಾವ್ದ್ಯಾವ್ದ್ರಲ್ಲೋ ಸರ್ಚ್ ಮಾಡಿಕೊಂಡು ಈ ಒಂದು ವಿಡಿಯೋ ನೀವು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಇಂಪಾರ್ಟೆಂಟ್. ತುಂಬ ಜನಕ್ಕೆ ನಾನು ಒಂದೇ ಒಂದು ಸಜೆಷನ್ ಮಾಡೋದು, ಜಿ ಟಿ ಎ ಫೈಯಲ್ಲಿ ರಿಯಲ್ ಲೈಫಲ್ಲಿ ಏನೇನು ಮಾಡೋಕ್ಕಾಗಲ್ವೋ ಅದನ್ನು ಜಿ ಟಿ ಎ ಫೈಯಲ್ಲಿ ಮಾಡ್ಬೋದು. ಎಲ್ಲ ವಿಷಯ ಕೂಡ ಏನು ಹೇಳಿ ಎಲ್ಲ ವಿಷಯ ಕೂಡ ಮಾಡ್ಬೋದು. ಆಲ್ರೆಡಿ ಟೈಟಲ್ಲು ಮತ್ತು ತಂಬೆಲ್ಲು ನೋಡಿ ಕಂಡುಹಿಡಿದಿರ್ತೀರ. ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಜಿ ಟಿ ಎ ಫೈವ್ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದರು. ಸೊ ಡೌನ್ಲೋಡ್ ವಿಡಿಯೋ ಹಾಕಿದ್ದೆ, ಅದ್ರ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದರು. ಆ ಒಂದು ಕಮೆಂಟ್ಗೆ ರಿಪ್ಲೈ ಕೊಡೋ ಥರ ಈ ಒಂದು ವಿಡಿಯೋ ಆಗಿರುತ್ತೆ. ಆ್ಯಂಡ್ ಸ್ವಲ್ಪ ಡೀಟೇಲ್ಗಳು ಈ ಒಂದು ವಿಡಿಯೋಲಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಪರ್ಸ್ನಲ್ ಬಗ್ಗೆ ಕೂಡ. ಸೊ ಈ ಒಂದು ವಿಡಿಯೋ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಹುಲಿ ನೀವು ಏನಾನ ಹೋಗಿ ಹಂಟ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ಸಾಯಿಸೇ ಬಿಡುತ್ತೆ, ಓಕೆನಾ? ಆ ಟೈಮಲ್ಲಿ ಕಾದು ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು ಖಂಡಿತವಾಗ್ಲೂ ಆ ಒಂದು ಜಾಗದಲ್ಲಿ. ಆ್ಯಕ್ಚುಲಿ ಬ್ರೋ ತುಂಬ ಖುಷಿ ಆಯಿತು ನಿಮ್ಮ ಒಂದು ಕಮೆಂಟ್ನ ನೋಡಿ, ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಪರ್ಟಿಕ್ಯುಲರ್ ಆಗಿ ಒಂದು ವೀಡಿಯೋ ಮಾಡ್ತಿರುವಾಗ ಆ ಒಂದು ವೀಡಿಯೋಗೆ ಲೈಕು ಸಿಗ್ದಿರೆ, ಕಮೆಂಟು ಸಿಗ್ದಿರೆ, ವ್ಯೂಸು ಸಿಗ್ದಿರೆ ಒದ್ದಾಡ್ತಾ ಇರ್ತೀವಿ. ನಮ್ಮಂಥ ಯೂಟ್ಯೂಬರ್ಸ್ ಬೇಜಾನ್ ಜನ ಇದ್ದಾರೆ, ಅದರಲ್ಲಿ ನಾನು ಒಬ್ಬ ಒದ್ದಾಡ್ತಾ ಇರೋನು. ಸೊ ಒಂದು ಕಮೆಂಟ್ ಬಂದಿದ ತಕ್ಷಣ ತುಂಬಾ ಖುಷಿ ಆಯಿತು. ಒಂದು ನಿಮಿಷ ಶಾಕ್ ಆದೆ, ಗುರು ನಮಗೆ ಕಮೆಂಟ್ ಬಂದಿದೆ ಅಂತ. ಸೊ ಅದನ್ನು ಬೇಸಾಗಿ ಇಟ್ಕೊಂಡು ಒಂದು ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಇದ್ರ ಬಗ್ಗೆ ನಿಮ್ಮ ಬಗ್ಗೆ ಏನು ತಪ್ಪಾಗೆ ಏನು ಮಾತಾಡ್ತಾ ಇಲ್ಲ, ಪ್ರೊಟೆಕ್ಟ್ ಮಾಡ್ತಿಲ್ಲ. ಬಟ್ ಏನಂದರೆ ಒಂದು ಸ್ವಲ್ಪ ರಿಕ್ವೆಸ್ಟ್ಗಳಿರುತ್ತೆ, ಅದನ್ನು ಫಾಲೋ ಮಾಡ್ತಾಯಿರಿ. ಅದನ್ನು ಫಾಲೋ ಮಾಡಿ ಹಂಗೆ ನೀವು ಟೈಮ್ ತೊಗೊಳ್ಳಿ. ಸೊ ಏನಂದರೆ ಪರ್ಟಿಕ್ಯುಲರಾಗಿ ಒಂದು ವಿಷಯ ಇರುತ್ತೆ, ಆ ಒಂದು ವಿಷಯನ ನೀವು ಫಾಲೋ ಮಾಡ್ತಾ ಇದ್ದರೆ ಮಾತ್ರನೇ ಸಿಗೋದು. ಅದೇ ಥರನೇ ಜಿ ಟಿ ಎಫ್ ಐಲಿ ಎಷ್ಟೋ ಮೋಡ್ಸ್ಗಳಿದೆ, ಆ ಒಂದು ಮೋಡ್ಸ್ನೆಲ್ಲ ನೀವು ಟ್ರೈ ಮಾಡ್ತಾ ಮಾಡ್ತಾ ಇದ್ರಿ ಅಂದ್ಕೊಳ್ಳಿ, ಅದು ಕ್ರ್ಯಾಶ್ ಆಗುತ್ತೆ, ಬ್ಲ್ಯಾಂಕ್ ಸ್ಕ್ರೀನ್ ಬರುತ್ತೆ, ಇನ್ನು ಬೇಜಾನ್ ವಿಷಯಗಳಿರುತ್ತೆ, ಓಕೆನಾ? ಅದನ್ನೇ ನಾವು ಟ್ರೈ ಮಾಡ್ತಾ ಇದ್ದರೆ ನಮಗೆ ಗೇಮೇ ಕ್ರ್ಯಾಶ್ ಆಗಿಬಿಟ್ಟು ಏನು ಬಾಧೆ ಕೂಡ ಇರುತ್ತೆ. ಸೊ ತುಂಬ ಮೋಡ್ಸ್ಗಳಿದೆ ಜಿ ಟಿ ಎಫ್ ಐಲಿ. ಮೋಡ್ಸ್ಗಳೆಲ್ಲ ಹಾಕೋದಾಗಿರಲಿ, ಸ್ಟ್ರಕ್ಚರ್ ಆಗಿರಲಿ, ಬಿಲ್ಡಿಂಗ್ ಸ್ಟ್ರಕ್ಚರ್ ಆಗಿರಲಿ, ಬೈಕ್ ಮೋಡ್ ಆಗಿರಲಿ, ಕಾರ್ ಮೋಡ್ ಆಗಿರಲಿ, ಬೇರೆ ಯಾವ್ದ್ಯಾವುದೋ ಮೋಡ್ಗಳಿದೆ. ಸೊ ಇವೆಲ್ಲ ಇಳಿಸಿದಾಗ ಜಿ ಟಿ ಎಫ್ ಐಯಲ್ಲಿ ವೈರಸ್ ಬರಲ್ಲ, ಗೇಮೇ ಕ್ರ್ಯಾಶ್ ಆಗುತ್ತೆ. ಸೊ ಆ ಥರ ಇರುತ್ತೆ ಹೊರತು ವೈರಸ್ ಥರ ಬಂದು ಇವತ್ತುವರೆಗೂ ನನಗೆ ಗೊತ್ತಿಲ್ಲ ಗೇಮಲ್ಲಿ. ಸೊ ಇದ್ರ ಬಗ್ಗೆ ನಾನು ಡೀಟೇಲಾಗಿ ತಿಳ್ಕೊಂಡಿಲ್ಲ, ಓಕೆನಾ? ಜಿ ಟಿ ಎಫ್ ಐಲಿ ವೈರಸ್ ಬರುತ್ತಾ ಅನ್ನೋದು ಡೀಟೇಲಾಗಿ ನಾನೇ ತಿಳ್ಕೊಂಡಿಲ್ಲ. ಇನ್ನು ತಿಳ್ಕೊಂಡ್ಮೇಲೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ. ಆ್ಯಂಡ್ ಮುಖ್ಯವಾಗಿ ಒಂದು ವೀಡಿಯೋ ನಾನು ಯಾಕೆ ತೊಗೊಂಬಂದೆ ಅಂದರೆ, ಜಿ ಟಿ ಎಫ್ I ನಂದರಲ್ಲಿ crash ಆಗೋಯಿತು ನನ್ನ ಲ್ಯಾಪಲ್ಲಿ. ಏನಾಯಿತು ಅಂದರೆ ತುಂಬಾ ಮೋಡ್ಸ್, ಮೋರ್ ದೆನ್ ಒಂದು ಫಿಫ್ಟಿ ಮೋಡ್ಸ್ಗಳು ನಾನು ಇಳಿಸ್ತಿದ್ದೀನಿ ಇಳಿಸಿದ್ದೀನಿ ಜಿ ಟಿ ಎಫ್ ಐಲಿ. ಅವನ ಅಜ್ಜಿ ಬೇರೆ ಥರ ಇರುತ್ತೆ ಸೀನು ಅಂದ್ಬಿಟ್ಟು ಎಲ್ಲಾನು ಇಳಿಸ್ಬಿಟ್ಟೆ. ಇಳ್ಸಾದ್ಮೇಲೆ ಗೇಮ್ ಪ್ಲೇ ಮಾಡ್ತಾಯಿದ್ದೀನಿ, ಓಪನ್ ಆಗ್ತಿಲ್ಲ, ಬ್ಲ್ಯಾಂಕ್ ಸ್ಕ್ರೀನು. ಏನಪ್ಪ ಇದು ಅಂತ ತಲೆ ಎಲ್ಲ ಜಜ್ಕೊಂಡು ಕುತ್ಕೊಂಡಾಗೆ ಒಂದೇ ಒಂದು ಅರ್ಥ ಆಯಿತು. Of course more than ten to fifteen mods ನಾವು ಹಾಕಿದ್ರೆ ಸಾಕು, ಅದು ಬಿಟ್ಟು ಜಾಸ್ತಿ ಏನಾರ ಮೋಡ್ಸ್ ಹಾಕಿದ್ರೆ G T A five folder class crash ಆಗುತ್ತೆ. ಓಪನ್ I V ಈ ಸೆಗ್ಮೆಂಟ್ ಎಲ್ಲ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. G T F five ಬಗ್ಗೆ ಹೆಂಗೆ ಸ್ಯಾನ್ ಆಂಡ್ರಿಯಾಸ್ ಕೊಟ್ಟನೋ ಅದೇ ಥರ ಜಿ ಟಿ ಎ ಫೈವ್ಗೂ ಕೊಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ಆದಷ್ಟು ಬೇಗ ವೀಡಿಯೋ ಬರ್ತಾ ಇರುತ್ತೆ. ಆ್ಯಂಡ್ ಏನಂದರೆ ಆ ರಿಕ್ವೈರ್ಮೆಂಟ್ ಏನಿರುತ್ತೆ, ಪಿ ಸಿ ರಿಕ್ವೈರ್ಮೆಂಟ್, ಒಂದು ಎಷ್ಟು ಜಿ ಬಿ ರ್ಯಾಮು, ರೋಮು ಇವೆಲ್ಲ ಇರುತ್ತಲ್ಲ, ಅದನ್ನು ಬೇಸಾಗಿ ಇಟ್ಕೊಂಡೆ ನಾವು ಒಂದು ವಿಷಯನ ನಾವು ಮಾಡಬೇಕು. ಅದನ್ನು ಮೇಯ್ನಾಗೆ ತಿಳ್ಕೊಳ್ಳಿ, ಓಕೆನಾ? ಅದಾದಮೇಲೆ ನಾವು ಈ ವೈರಸ್ ಬಗ್ಗೆ ಎಲ್ಲ ಯೋಚನೆ ಮಾಡೋಣ. ನನಗೇನು ಗೊತ್ತಿಲ್ಲ, ಇದುವರೆಗೂ ವೈರಸ್ ಬಂದಂಗೆ ಗೊತ್ತಿಲ್ಲ. ಸೊ ನೋಡೋಣ, ನಾನು ಅದ್ರ ಬಗ್ಗೆ ತಿಳ್ಕೊಂಡು ಒಂದು ವೀಡಿಯೋ ಮಾಡ್ತೀನಿ. ಸೊ ಸ್ವಲ್ಪ ಕಾರಣಕ್ಕೋಸ್ಕರನೇ ಜಿ ಟಿ ಎ ಫೈ ಹಿಂಗಾಯಿತು. ತುಂಬ ಜನ ಆಫ್ ರೋಡ್ ಬಗ್ಗೆ ನೋಡಬೇಕು G T A five game play ಅಂತ ಅಂದ್ಕೊಂಡಿರ್ತೀರ. ಸೊ ಅನ್ಫಾರ್ಚುನೇಟ್ಲಿ ನಡೆದಿದ್ದು, ನಾನೇನು ಮಾಡೋಕ್ಕಾಗಲ್ಲ. ಸೊ ಸಂಡೇ ಟೈಮ್ ಬಂದ್ಬಿಟ್ಟು ತ್ರೀ ಟ್ವೆಂಟಿ ಏಯ್ಟ್ ಆಗ್ತಿದೆ. ಸ್ವಲ್ಪ ಹೊರಗಡೆ ಹೋಗಿ ಟ್ರಾವೆಲ್ ಮಾಡಬೇಕಾಗಿತ್ತು ಹೊರಗಡೆ ಹೋಗಿ. ಸೊ ಅಲ್ಲಿ ಹೊರಗಡೆ ಎಲ್ಲ ಮುಗಿಸ್ಕೊಂಡು ಕೆಲಸಗಳು ಟಕ್ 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 ಅಂತ ಹಂಗೆ ಫೇಸ್ ವಾಶ್ ಮಾಡಿಕೊಂಡು ನಿಂತ್ಕೊಂಡ್ಬಿಟ್ಟೆ ಗುರು, ವೀಡಿಯೋ ಶೂಟ್ ಮಾಡ್ಕೊತ. ನನ್ನ ಮನೇಲೆಲ್ಲ ಹೊರಗಡೆ ಕಳಿಸ್ಬಿಟ್ಟಿದ್ದೀನಿ, ನಾನು ವೀಡಿಯೋ ಮಾಡಬೇಕು, ಬರಬೇಡಿ ಯಾರೂ. ಸೊ ಹೊರಗಡೆ ಅಂತೂ ಸ್ವಾನೆ ಬರ್ತಾಯಿದೆ, ಆಮೇಲೆ ಮೊಬೈಲ್ ಎತ್ಕೊಂಡು ಹೋಗಿ ವ್ಲಾಗ್ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮನೇಲೇ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ನೀವೇ ಕಮೆಂಟಲ್ಲಿ ತಿಳಿಸ್ಬೇಕು. ತುಂಬಾ ಚಿಕ್ಕದಾಗಿ ತೊಗೊಂಬಂದಿದ್ದೀನಿ ವಿಡಿಯೋನ, ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ. ಒಂದು ಬ್ಯಾಡ್ ಮೂಮೆಂಟ್ ನಡೆದಿದೆ. ಸೊ ಏನು ಬ್ಯಾಡ್ ಮೂಮೆಂಟ್ ಅಂದರೆ, ಸೊ ಒಂದು ಹುಡುಗ ಇದ್ದಾನೆ, ಒಂದು I think ನನಗೆ ಎಷ್ಟು ಏಜ್ ಇರುತ್ತೆ ಅಂತೆಲ್ಲ ಗೊತ್ತಿಲ್ಲ ನನಗೆ, ನನಗಿಂತ ಒಂದು ಎರಡು ಏಜ್ ಚಿಕ್ಕವನೇ ಇರ್ತಾನೆ. ಅವನು ಸೂಸೈಡ್ ಮಾಡ್ಕೊಂಡಿದ್ದಾನೆ ನಮ್ಮ ಮನೆಯಿಂದ ಎರಡನೇ ಎರಡನೇ ಲೈನಲ್ಲಿ, ರೋಡಲ್ಲಿ. ಸೊ ಯಾವ್ದಾನ ಅನ್ಬೋದು. ಸೊ ಒಂದು ಏರಿಯಲ್ಲಿ ಲವ್ ಫೇಲಿಯರ್. ಯಾಕೆ ಗುರು ಈ ಥರ ಎಲ್ಲ ಸೈಕ್ಗಳು ಮಾಡ್ತಾ ಇರ್ತೀರ? ನಿಮಗೆ ಮಾಡೋ ಕೆಲಸ ಇಲ್ವಾ? ಥು, ನಾಚಿಕೆ ಆಗಲ್ಲ ನಿಮಗೆ? ಬದುಕಿ ತೋರಿಸ್ಬೇಕು, ಸಾಯೋದಲ್ಲ ಗುರು. ಆ್ಯಂಡ್ ಇದು ಯಾಕೆ ಹೇಳ್ದೆ ಅಂತ ಗೊತ್ತಿಲ್ಲ. ಹುಡುಗ ಸಿಕ್ಕಿದ್ರೆ ಡೈರೆಕ್ಟಾಗಿ ಉಗಿದ್ಬಿಡ್ತಿದ್ದೆ. ಯಾರನ್ನ ಅವ್ರ ಫ್ಯಾಮಿಲಿಯಲ್ಲಿ ಒಂದು ವೀಡಿಯೋ ನೋಡ್ತಿದ್ರೆ ಅರ್ಥ ಮಾಡ್ಕೊತಿದ್ರು. ಸೊ ಏನೋ ಒಂದು ಮಾಡ್ಕೊಂಡ್ಲಿ, ನೀವೇನು ಏನು ಅಂದ್ಕೊಬೇಡಿ ಸಬ್ಸ್ಕ್ರೈಬರ್ಸ್, ದಯವಿಟ್ಟು ಏನು ಅಂದ್ಕೊಬೇಡಿ ನಾನು ಈ ಥರ ಎಲ್ಲ ಮಾಡಿದೆ ಅಂದ್ಬಿಟ್ಟು. ಅದಕ್ಕೆ ಫಸ್ಟಲ್ಲೇ ಹೇಳ್ಬಿಟ್ಟೆ. ಓಕೆ ಗುರು, ಈ ಒಂದು ವೀಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ ಬ್ರೋ ನಿಮ್ಮ ಒಂದು ಕಮೆಂಟ್ಗೆ. ನಾನಂತೂ ಬೇರೆ ವಿಷನಲ್ಲಿದ್ದೀನಿ, ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇದೇ ಥರ ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಮಾಡ್ತಾ ನನ್ನ ಸಪೋರ್ಟ್ ಮಾಡಿ. ಸೊ ನಿಮ್ಮೊಬ್ಬ ಒಬ್ಬರಿಂದಾನೇ ಅಲ್ಲ, ತುಂಬ ಜನ ಸೇರಿದ್ರೇ ನಮ್ಮ ಚಾನಲ್ ಗ್ರೋ ಅಪ್ ಆಗೋದು. ಸೊ ಅದಕ್ಕೋಸ್ಕರ ತುಂಬ ತಾಳ್ಮೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ. ನಿಮ್ಮ ಒಂದು ಸಪೋರ್ಟ್ ಇದೇ ಥರ ಇರಲಿ. ಆ್ಯಂಡ್ ನೀವು ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕಮೆಂಟ್ ಮಾಡಿದ್ರೆ ಇಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ವೀಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ. ಈ ಹುಡುಗ ಏನೋ ಒಂದು ಹೇಳ್ತವನೆ, ಹೇಳೋಕ್ಕಿಂತ ಮುಂಚೆನೇ ಸ್ಕಿಪ್ ಮಾಡಬೇಡಿ. ನೋಡ್ಬಿಟ್ಟು ಇಷ್ಟ ಆಗಿದ್ರೆ ನೋಡಿ, ಇಲ್ಲಾಂದರೆ ನಡಿ ನಿನ್ನ ಅಜ್ಜಿನ ಅಂದ್ಬಿಟ್ಟು ತಳ್ಬಿಟ್ಟು ಹೋಗ್ಬಿಡಿ, ಓಕೆನಾ? ಸೊ ಯಾವುದ್ರಲ್ಲೂ ನಾನು ಏನೂ ಹೇಳಲ್ಲ, ನಿಮ್ಗೆ ಇಷ್ಟ ನಿಮ್ಮ ಇಷ್ಟ ನೀವು ನೋಡ್ಬೋದು, ಇಲ್ಲ ಹೋಗ್ಬೋದು. ಸೊ ಇದೊಂದು ಮುಖ್ಯವಾಗಿರೋ ಒಂದು ವಿಷಯ ತುಂಬ ವೀಡಿಯೋಸಲ್ಲಿ ಹೇಳ್ಬೇಕು ತುಂಬ ಜನ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತ ಇದ್ದೀನಿ. Thank you so much, love you so much and bye bye.